ಈ ಸರ್ವಧರ್ಮ ಪೂಜ್ಯ ಸ್ವಾಮೀಜಿಯವರು ಎಲ್ಲ ಧರ್ಮದ ಸ್ವಾಮೀಜಿಯವರು ಭಾಗವಹಿಸಿದ್ದಾರೆ ಹಿಂದೂ ಧರ್ಮ ಇಸ್ಲಾಂ ಧರ್ಮ ಜೈನ ಧರ್ಮ ಬೌದ್ಧ ಧರ್ಮ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ ಎಲ್ಲರಿಗೂ ಪ್ರಣಾಮಗಳನ್ನು ಅರ್ಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ನಡೀತಾ ಇರ್ತಕ್ಕಂಥ ಸರ್ವ ಧರ್ಮ ಮಹಾ ಸಂಗಮ ನಡೀತಾ ಇರ್ತಕ್ಕಂಥದ್ದು ಇಂದಿನ ಪರಿಸ್ಥಿತಿನಲ್ಲಿ ಸಮಂಜಸವಾಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ನಮ್ಮ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ಅನೇಕ ಧರ್ಮಗಳಿದ್ದಾವೆ ಜಾತಿಗಳಿದ್ದಾವೆ ಅದರಲ್ಲೂ ಭಾರತ ದೇಶದಲ್ಲಿ ನಮ್ಮ ಸಮಾಜದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ಜಾತಿ ಧರ್ಮಗಳನ್ನು ನಾವು ಮಾಡಿರೋದಲ್ಲ ಮೊದಲಿಂದ ಬೆಳಕ ಬಂದಿದೆ ಆ ಸಂಸ್ಕೃತಿ ನಮ್ಮಲ್ಲಿ ಬೆಳೆದು ಬಂದಿದೆ ನಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ನಾವು ಯಾವುದೇ ಧರ್ಮಕ್ಕೆ ಸೇರಿದರೂ ಕೂಡ ಯಾವುದೇ ಜಾತಿಗೆ ಸೇರಿದ್ರೂ ಕೂಡ ಬೇರೆ ಜಾತಿಯವರನ್ನು ಪ್ರೀತಿಸಬೇಕೆ ಹೊರತು ದ್ವೇಷಿಸಬಾರದು ಬೇರೆ ಧರ್ಮದವರನ್ನು ಬೇರೆ ಜಾತಿಯವರನ್ನು ಪ್ರೀತಿಸಬೇಕೆ ಹೊರತು ದ್ವೇಷಿಸಬಾರದು ಇದನ್ನು ಮೂಲಭೂತವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಯಾವುದೇ ಧರ್ಮಕ್ಕೆ ಸೇರಿರಲಿ ಯಾವುದೇ ಜಾತಿಗೆ ಸೇರಿರಲಿ ನಾವೆಲ್ಲರೂ ಕೂಡ ಮನುಷ್ಯರು ಮನುಷ್ಯರು ಈಗ ಇಸ್ಲಾಂ ಧರ್ಮಕ್ಕೆ ಸೇರಿರೋ ರಕ್ತ ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರ ರಕ್ತ ಬೇರೆ ಬೇರೆ ಇರ್ತದ ಈಗ ನೋಡಿ ನಾವು ಎಷ್ಟು ಸ್ವಾರ್ಥಿಗಳು ಅಂತಂದರೆ ಕಾಯಿಲೆ ಬಂದರೆ ಆಪರೇಷನ್ ಮಾಡಿಸ್ಕೋಬೇಕಾಗತ್ತ ಬಂದ್ರೆ ನಮ್ಮ ಶರೀರದ ಒಳಗಡೆಗೆ ಯಾರ ರಕ್ತನಾದರೂ ಕೊಡಿಯಪ್ಪ ಅಂತ ಸೇರಿಸ್ಕೊತೀವಿ ಯಾರ ರಕ್ತ ಆದ್ರೂ ಇತ್ಯ ರಕ್ತ ಅಂತ ಕೇಳ್ತೀವ ಯಾಕಂದ್ರೆ ಪ್ರಾಣ ಉಳ್ಕೊಂಡ್ರೆ ಸಾಕು ಪ್ರಾಣ ಉಳ್ಕೊಂಡ್ರೆ ಸಾಕು ಯಾರ ರಕ್ತಾರಾಗಲಿ ಹಿಂದೂ ದಾರ ಕ್ರಿಶ್ ಕ್ರಿಶ್ಚಿಯನ್ದಾರ ಆಗ್ಲಿ ಇಸ್ಲಾಂ ಧರ್ಮದ ಉದಾರ ಜೈನ ಧರ್ಮದವ್ರು ಆಗಲಿ ಬೌದ್ಧ ಧರ್ಮದವ್ನೂ ಆಗಲಿ ಯಾವ ಧರ್ಮದವ್ನೂ ಆಗ್ಲಿ ಕೂಡ ರಕ್ತ ಒಳಗೆ ಸೇರ್ಸ್ಕೊತೀವಿ ಡಾಕ್ಟ್ರೇ ನಾನು ಜೀವ ಉಳಿಸಪ್ಪ ಅಂತ ಹೇಳ್ತೀವಿ ನಾವು ಯಾರು ಕೂಡ ಇಂಥ ಯಾರು ನಮ್ಮ ಹಿಂದುಗಳದ್ದೇ ರಕ್ತ ಆಗಬೇಕು ಅಥವಾ ನಮ್ಮ ಜಾತಿಯವ್ರದೇ ರಕ್ತ ಆಗಬೇಕು ಅಂತ ಕೇಳ್ತೀವ ಕಾಯಿಲೆ ವಾಸಿಯಾದ ಮೇಲೆ ನೀ ಯಾವ ಜಾತಿಯವರು ಅಂತೀವಲ್ಲ ಇದು ನ್ಯಾಯನಾ ಇದು ನ್ಯಾಯನಾ ಇದು ಧರ್ಮನ ಅದಕ್ಕೆ ಬಸವಾದಿ ಶರಣರು ಹೇಳಿದ್ದಾರೆ ದಯೆ ಇಲ್ಲದ ದಯ ಧರ್ಮ ಯಾವುದಯ್ಯ ದಯ ಇಲ್ಲದ ಧರ್ಮ ಯಾವುದಯ್ಯ ದಯೆಯೇ ಧರ್ಮದ ಮೂಲವಯ್ಯ ಇದು ತಿಳ್ಕಂಡ್ರೆ ಸಾಕು ಅಲ್ವಾ ಅಲ್ವೇನ್ರೇ ನಾನು ಹುಟ್ಟುವಾಗ ಇಂಥ ಜಾತಿನಲ್ಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ ಕುರುಬುರ್ ಜಾತಿನಲ್ಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ ನಮ್ಮ ಅಪ್ಪ ನಮ್ಮಅಪ್ಪ ನಮ್ಮಅವ್ವ ಕುರುಬುರ್ ಜಾತಿಯಲ್ಲಿ ಇದ್ರು ನಾನು ಕುರುಬನಾಗಿದ್ದೀನಿ ಅಷ್ಟೇನೆ ಆದರೆ ಮೂಲಭೂತವಾಗಿ ನಾನು ಮನುಷ್ಯ ಮೂಲಭೂತವಾಗಿ ಮನುಷ್ಯ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೆ ಹೊರತು ನಾವು ದ್ವೇಷಿಸಬಾರದು ಪ್ರಾಣಿಗಳನ್ನು ಪ್ರೀತಿಸ್ತೀವಿ ಪ್ರಾಣಿಗಳನ್ನು ಪ್ರೀತಿಸ್ತೀವಿ ಆದರೆ ಮನುಷ್ಯನನ್ನು ದ್ವೇಷಿಸ್ತೀವಿ ನೀ ಯಾವ ಧರ್ಮದವನು ಆ ಧರ್ಮದವನು ಈ ಜಾತಿಯವನು ಆ ಜಾತಿಯವನು ಅದಕ್ಕೆ ನಮ್ಮಲ್ಲಿ ಈ ಜಾತಿ ವ್ಯವಸ್ಥೆಯಿಂದ ಗುಲಾಮ್ಗಿರಿ ಮನೆ ಮಾಡ್ಕೊಬಿಟ್ಟದೆ ಗುಲಾಮಗಿರಿ ಇದೆಯಲ್ಲ ಮನೆ ಮೇಲ್ ಮೇಲ್ಜಾತಿಯವರು ಸಿಕ್ಕಿದ್ರೆ ಸ್ವಾಮಿ ಬುದ್ಧಿ ಅಂತೀವಿ ಅವನು ಬಡವನಾದರೂ ಕೂಡ ಮೇಲ್ಜಾತಿಯವನು ಸಿಕ್ಕಿದಾಗ ಅವನು ಅವಿದ್ಯಾವಂತನಾದರೂ ಕೂಡ ಬುದ್ಧಿ ಸ್ವಾಮಿ ಅಂತೀವಿ ಆದರೆ ದಲಿತ ಒಬ್ಬ ವಿದ್ಯಾವಂತನಾದರೂ ಕೂಡ ಶ್ರೀಮಂತನಾದರೂ ಕೂಡ ಅವನ್ನ ಸಿಂಗ್ಯುಲರ್ನಲ್ಲಿ ಮಾತಾಡಿಸ್ತೀವಿ ಏಕವಚನದಲ್ಲಿ ಮಾತಾಡಿಸ್ತೀವಿ ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮ್ ಗಿರಿಯ ಸಂಕೇತ ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮ್ಗಿರಿಯ ಸಂಕೇತ ಎಲ್ಲಿವರೆಗೆ ನಾವು ಈ ಗುಲಾಮ್ಗಿರಿಯ ಸಂಕೇತವನ್ನು ಕಿತ್ತಾಕಲ್ಲ ಹಾಕಲ್ಲ ಅಲ್ಲಿವರೆಗೆ ನಾವು ಗುಲಾಮ್ರಾಗೆ ಇರ್ತೀವಿ ಅಲ್ವಾ ಕಿತ್ ಇವತ್ತು ಆಚರಣೆ ಮಾಡ್ತೀವಿ